ಅದು ನಾವು ಅಡ್ಮಿಟ್ ಆಗಿಲ್ಲ ಸರ್. ಇದು ಒಬ್ಬರು ಬದುಕಿಸ್ಕೊಳ್ಳೋ ಒಂದು ಹೋಯ್ತು ಸರ್. ಇದೆಲ್ಲ ಮಾಡಿದ್ರು ಬಿಟ್ಟು ಎಲ್ರನ್ನೆಲ್ಲ ಅವ್ರ
ನಿಮ್ಮ
ಕ್ಷುಲ್ಲಕ ಕಾರಣಕ್ಕೆ ಗುಂಪೊಂದು ಮನೆಗೆ ನುಗ್ಗಿ ದಂಪತಿ ಮೇಲೆ ಹಲ್ಲೆ ನಡೆಸಿ ಗಂಡನ ಮರ್ಮಾಂಗಕ್ಕೆ ಒದ್ದು ದೌರ್ಜನ್ಯ ನಡೆಸಿರುವ ಅಮಾನವೀಯ ಘಟನೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಠಾಣಾ ವ್ಯಾಪ್ತಿಯ Kaggaluru ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಮೇಲ್ವರ್ಗದ ಗುಂಪು ಹಲ್ಲೆ ನಡೆಸಿದೆ ಅಂತ ಹಲ್ಲೆಗೊಳಗಾದ ದಂಪತಿ ಪೊಲೀಸ್ ದೂರಿನಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ. ಮಲ್ಲೇಶ್ ಹಾಗೂ ದಂಪತಿ ಮತ್ತು ಮಕ್ಕಳು ಹಲ್ಲೆಗೆ ಒಳಗಾದವರಾಗಿದ್ದು, ಯೋಗೇಶ್, ಬಿಂದು, ಗುರು, ಅಶೋಕ್, ಉಮಾ, ಮಲ್ಲಹಳ್ಳಿ ರತ್ನ, ಶಿವಮೂರ್ತಿ, ಮಲ್ಲಣ್ಣ, ಅನಿಲ್, ಚರಣ್, ಮಂಜು ಸೇರಿದಂತೆ ಇತರರು ಹಲ್ಲೆ ನಡೆಸಿದ್ದಾರೆ. ನಮಗೆ ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದಾರೆ. ಹಲ್ಲೆಗೊಳಗಾದ ಮಲ್ಲೇಶ್ ಹಾಗೂ ಸವಿತಾ ದಂಪತಿ ತಮ್ಮ ಮಗ ಮಲ್ಲಿಕಾರ್ಜುನನನ್ನ ಹಣ ಪಡೆದುಕೊಂಡು ಬರುವಂತೆ ಪಕ್ಕದ ಬೀದಿಯಲ್ಲಿರುವ ವ್ಯಕ್ತಿಯೊಬ್ಬರ ಮನೆಗೆ ಕಳುಹಿಸಿದ್ದಾರೆ. ಆಗ ಈ ಬೀದಿಗೆ ಏಕೆ ಬಂದೆ ಅಂತ ಯೋಗೇಶ್ ಪ್ರಶ್ನಿಸಿ ಹುಡುಗ ಮಲ್ಲಿಕಾರ್ಜುನನಿಗೆ ಬೈದಿದ್ದಾನಂತೆ. ಈ ಬಗ್ಗೆ ಆತನ ತಾಯಿ ವಿರೋಧಿಸಿದಾಗ ಯೋಗೇಶ್ ಸೇರಿದಂತೆ ಹಲವರು ಗುಂಪು ಕಟ್ಟಿಕೊಂಡು ಮನೆಗೆ ನುಗ್ಗಿ ಹೊಡೆದಿದ್ದಾರೆ. ನಂತರ ರಾತ್ರಿ ಗಂಡ ಮಲ್ಲೇಶ್ ಮನೆಗೆ ಬಂದಾಗ ಸುಮಾರು ಇಪ್ಪತ್ತು ಜನರ ಗುಂಪು ಮನೆಗೆ ನುಗ್ಗಿ ಮಲ್ಲೇಶ್ ಅವರಿಗೆ ದೊಣ್ಣೆಯಿಂದ ತಲೆಗೆ ಹೊಡೆದು ಅವರ ಮರ್ಮಾಂಗಕ್ಕೆ ಒದ್ದು ದೌರ್ಜನ್ಯ ನಡೆಸಿದ್ದಾರೆ. ಮೇಲ್ವರ್ಗದ ಗುಂಪು ನಡೆಸಿರುವ ಈ ದೌರ್ಜನ್ಯಕ್ಕೆ ಕೆಳವರ್ಗದ ದಂಪತಿ ಗಾಯಗೊಂಡು ನಂಜನಗೂಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಗಾಯಾಳುಗಳಾದ ಮಲ್ಲೇಶ್ ಪತ್ನಿ ಸವಿತಾ ಹಾಗೂ ಮಕ್ಕಳು News Power ಜೊತೆ ಮಾತನಾಡಿ ಘಟನೆಯ ಬಗ್ಗೆ ವಿವರಿಸಿ, ಗ್ರಾಮದಲ್ಲಿ ಕೆಳವರ್ಗದ ನಾವು ಕೇವಲ ಐದಾರು ಕುಟುಂಬಗಳಿದ್ದೇವೆ, ಹೆದರಿಕೆಯಲ್ಲೇ ಜೀವನ ಸಾಗಿಸುತ್ತಿದ್ದೇವೆ. ಹಲ್ಲೆ ನಡೆಸಿದವರ ಮೇಲೆ ಕ್ರಮ ಕೈಗೊಂಡು ಸೂಕ್ತ ರಕ್ಷಣೆ ನೀಡುವಂತೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಅಡ್ಮಿಟ್ ಆಗವು ಸರ್.
ಅಷ್ಟೇ. ಈಗ ನಿಮ್ಮ ಹೆಸರು ಹೇಳಿ.
ಸವಿತಾ ಕಗ್ಲೂರಲ್ಲಿ ಹಂಗೆ ಆಗಿರೋದು ಸರ್.
ಏನು ವಿಷಯಕ್ಕಾಗಿದ್ದು ಅಂತ?
ಅದೇ ಮಕ್ಕಳು ವಿಷಯಕ್ಕೆ ಸರ್, ಸಣ್ಣ ಪುಟ್ಟ ವಿಷಯಕ್ಕೆ ಸರ್.
ಹ್ಞೂ, ಯಾರು ಮಾಡಿದವರು ಯಾರು?
ವಿಷಯಕ್ಕೆ ಮಾಡಿದಾಗ ಹೇಗೆ ಏನವ ಸರ್, ಹೇಗೆ ಉಮ, ಗುರು, ಅಶೋಕ, ಶ್ರೀಮೂರ್ತಿ,
ಗುರು
ಹ್ಞೂ
ಮಲ್ಲಣ್ಣ, ಇವರು ಅನಿಲು, ಚರಣು ಎಲ್ಲ ಹಟ್ಟಿ ಮಕ್ಕಳು ಬಂದು ಹಿಡ್ಕೊಂಡು
ಚರಣು ಅನಿಲು ಅನಿಲೇ ಸರ್ ಬಣ್ಣ
ಹ್ಞೂ
ಸರ್. ಗುರುನೇ ಒದ್ದಿರೋದು ಸರ್. ಇದು ನೈತು ನೈತು ಅಂದ್ರೆ ಆಮೇಲೆ ಬಾಯಲ್ಲ ಸರ್.
ಅಂದರೆ ಇದು ಗಲಾಟೆ ಹಿಂದೆನೂ ನಡೀತಾ ಇತ್ತಾ ಅಥವಾ?
ಮೊದ್ಲು ಒಂದು ಎರಡು ಕಿತ್ತೆ ಹೊಡೆದಿದ್ರು ಸರ್. ನಾವು ಹೋದ್ಮೇಲೆ ನಾನೇ ಕಾಪಾಡಿರೋದು ಸರ್.
ಎರಡು ಕಿತ್ತೆ ಅವ್ನು ಹೊಡೆದಾರ ಸರ್, ನಮ್ಗೆ ಹೊಡೆದಿಲ್ಲ.
ಹ್ಞೂ
ಎರಡು ದಿನ ನಾನೇ ಕಾಪಾಡ್ಕೊ ಬಂದೀನಿ ಸರ್.
ಹ್ಞೂ
ಬೊಪ್ಪ ಆಯ್ತು ಅಂದ್ಬಿಟ್ಟು ಹಂಗೂ ಹೊಡೆದಿದ್ರು ಸರ್. ಅದು ಗೊತ್ತಿಲ್ಲ ಸರ್ ನಮಗೆ.
ಏನಕ್ಕೆ ನಿಮ್ಮ ಕಂಡ್ರೆ ಆಗಲ್ಲ ಅವ್ರಿಗೆ ಅಂತ? ಹ್ಞೂ
ನಾವು ಹೋಯ್ತೀನಿಲ್ಲ ಸರ್. ನಮ್ಮ ಮನೆ ಬಿಟ್ಟು ನಮ್ಮ ಹೊಲ್ದ ಕೆಲಸ ಆಯ್ತು, ನಾವು ಆತ್ರ ಸರ್.
ಹ್ಞೂ ಎಷ್ಟು ಗಂಟೆಗೆ?
ಇದು ಆರೂವರೆಲಿ ನನ್ನ ಮಗನ್ ಹೊಡೆದಿರೋದು ಸರ್.
ಹ್ಞೂ
ರಾತ್ರಿ ಒಂಬತ್ತುವರೆಲ್ಲಿ ಅಲ್ಲೂ ಹೊಡೆದ್ಬಿಟ್ಟು ಮನೆ ತಾವು ಹೊಡೆದ್ಬಿಟ್ಟು ಅಟ್ಲು ಬಂದು ಹೊಡೆದಿರೋದು ಸರ್.
ಹ್ಞೂ
ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಸರ್ ನಮ್ಮ ಮನೇಲಿ ಬಂದು ಮನೆ ಒಳ
ಓಕೆ, ಈ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಏನು?
ಕೊಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಎಷ್ಟು ಜನ ಇದ್ದೀರಾ ಮನೇಲಿ?
ಅದಕ್ಕೆ ಸರ್ ಏನು ಮಾಡಲ್ಲ.
ಎಷ್ಟು ಜನ ಮಕ್ಕಳು ನೀವು?
ಇಬ್ರು ಹೆಣ್ಮಕ್ಳು, ಒಬ್ಬ ಮಗ, ಇವ್ರು ಒಬ್ಬ ಇಷ್ಟು ಸರ್ ಇರೋದು.
ಹ್ಞೂ
ನಮ್ಮ ಅತ್ತೆ ಈಗ ಕಾರ್ ಹೋಗ್ಬಿಟ್ಟು ಅಲ್ಲಿ ಮಾಡು ಕಾಲ್ ಕಟ್ಟಿನಿ ಸರ್.
ಈಗ ಇಷ್ಟೆಲ್ಲ ನಡಿ
ನಮ್ಮ ಊರವ್ರು ಎಲ್ಲರೂ ನಮ್ಮ ಜಾತಿಯವ್ರನ್ನ
ಮಲ್ಲೇಶಪ್ಪ ಅನ್ನೋರು.
ಸರಿ.
ಯಾರು ಬಂದ್ರೆ ಒಬ್ರು ಬಂದು ಸಪೋರ್ಟ್ ಇಟ್ಕೊಂಡ್ರು ಸರ್, ಯಾರು ಬಂದಿಲ್ಲ ಸರ್.
ಹ್ಞೂ
ಆಂಬುಲೆನ್ಸ್ ಫೋನ್ ಮಾಡಿ ಸರ್, ಆಂಬುಲೆನ್ಸ್ ನಾ ಕರೀತಿರೋದು ಅಂದ್ಬಿಟ್ಟು ಇಬ್ರು ಅವ್ರವ್ರೆ ಬಂದು ಎತ್ಕೊಬಂದು ಹೊಡ್ದಿರೋರು ಎತ್ಕೊಬಂದಾರ ಸರ್.
ಹ್ಞೂ
ಅದೆಲ್ಲ ಮೈಸೂರಲ್ಲಿ ಕಂಪ್ಲೀಟ್ ಕೊಟ್ಕೊಂಡಾರ ಸರ್.
ಏನು ರೌಡಿ?
ಹೊಡೆದ ನಮ್ಗೆಲ್ಲ ಪಂಚ್ಕೊಬಂದು ಹಂಗಿನೆಲ್ಲ ಕಿತ್ಕೊಂಡು ಅಡ್ಮಿಟ್ ಆಗೋಣ ಸರ್ ಗುರು ನಾವ.
ಹ್ಞೂ
ನನ್ನ ಮಕ್ಕಳು ಸಗ್ದು ನಮ್ಮ ಆದೇಶದ ಸಗ್ದು ಹೊಡ್ದಿಲ್ಲ ಸರ್, ನಾವು ಹೊಡ್ದಿಲ್ಲ, ನಮ್ಗೆ ಹೊಡ್ದಿರೋದು ಸರ್. ಅವನೇ ರಾತ್ರಿ ಬಂದು ಅಡ್ಮಿಟ್ ಆಗೋಣ ಸರ್.
ಅಂದರೆ ನಿನ್ನಂಟಾಗಿರೋ. ಹ್ಞೂ ಹ್ಞೂ
ಮೈಸೂರಲ್ಲಿ ಅಡ್ಮಿಟ್ ಆಗೋಣ ಸರ್. ಹುಲ್ಲಳ್ಳಿಗೂ ಬಂತು ಆಂಬುಲೆನ್ಸು, ನಮ್ಮನ್ನ ಕರ್ಕೊ ಹೋಗ ನಾವು ಕರಿತೀವಿ ಆಂಬುಲೆನ್ಸ್ ಸರಿ ಇಲ್ಲ ಅವ್ರು ರೋಡಿ ಅಂದ್ಬಿಟ್ಟು ನಾವು ಇಳಿಸ್ಬಿಟ್ರು ಸರ್ ನಮ್ಮನ್ನ.
ಹ್ಞೂ
ಹನ್ನೆರಡು ಗಂಟೆ ಬೇರೆ ಆಂಬುಲೆನ್ಸ್ ಮಾಡ್ಕೊ ಬಂದು ಸರ್. ಆಗ ಊರಲ್ಲೂ ಇಳಿಸ್ಬಿಟ್ನ, ಅಲ್ಲಿ ಇಳಿಸ್ಬಿಟ್ಟು ನಮ್ಮ ಮಲ್ಲೇಶಪ್ಪ ಅವ್ರ ಅಪ್ಪನೇ ಸರ್, ಅವ್ರನ್ನೂ ಬೈಕೊ ಹೋಗಾರ ಸರ್. ಕಾಲು ಮುರಿತೀನಿ ಕೈ ಮುರಿತೀನಿ ನಿಂಗೆ ಎಡ್ತೀನಿ ಅಂತೆಲ್ಲ ಬೋರ್ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ಹ್ಞೂ ಇದು ಅಂತ ಆ್ಯಕ್ಚುಲಿ ಇಷ್ಟೊಂದು ಹೊಡೆದಾಟ ಲೆವೆಲ್ಗೆ ಹೋಗಿರುತ್ತೆ.
ನಾವು ಅದಕ್ಕೆಲ್ಲ ನಾವು ಒಯ್ದಿಲ್ಲ ಸರ್, ನಾವು ಹೊಟ್ಟೆ ಬಿಟ್ಟು ಹೆಚ್ಕೊ ಬರ್ತಿರ್ಲಿಲ್ಲ ಸರ್ ನಾವು.
ಹ್ಞೂ
ಈಗ ನಮ್ಮ ಅತ್ತೆನ ಕುದುರ್ಬಿಟ್ಟು ಅವರು ಮಾಡೋಕ್ಕಾಗಲ್ಲ ನೀವೆಲ್ಲ ಅಂದ್ಬಿಟ್ಟು ಮಗಳ ಮಗ ನಮ್ಮ ಅತ್ಗಾರ್ ಕರ್ಕೊ ಹೋಗೋರು ಸರ್. ಅವರಿಬ್ಬರೇ ನಮ್ಮ ಅತ್ಗಾರು ಸರ್. ಇವಾಗ ಅದಕ್ಕೆ ಹತ್ತು ಸರ್ ಹೋಯ್ತಿರ್ಲಿಲ್ಲ ಸರ್ ಇವರು ಎಲ್ಗೂ ಮನೆ ಬಿಟ್ಟು ಈಚೆ ಬರ್ತಿರ್ಲಿಲ್ಲ ಮಾತ್ರ ಸರ್.
ಹ್ಞೂ ಈಗ ಅಲ್ಲೇ
ನಮಗೆ ಎಲ್ಲ ಇದು ಮಾಡಿ ನಮ್ಗೆ ಅವರು ನಮ್ಮ ಸಿಂಟಿಗ ಬರಬಾರ್ದು ಸರ್, ಏನು ಮಾಡಬಾರ್ದು ನಮ್ಮನ್ನ ಆ ರೀತಿ ಮಾಡಿಕೊಡಿ ಸರ್.
ಅಂದರೆ ನಿಮ್ಗೆ ಹ್ಞೂ ಹ್ಞೂ
ನಮ್ಗೆ ಹೆದರುತ್ತ ಸರ್, ನಮಗೆ ನಡ್ಕೊಂಡು ಬಂದ್ಬಿಡೋದು ರಾತ್ರಿ ಇದು ಸರ್.
ಊರ ನಿಮ್ಮ ಸಪೋರ್ಟ್.
ಇಲ್ಲ ಸರ್ ಸಪೋರ್ಟಿಗೆ ನಮ್ಮ ಜಾತವ್ರ ಕಾಲೆಲ್ಲ ಕಟ್ತಿ ಸರ್, ನಮ್ಮ ಮಾವನ ಕಾಲು ಕಟ್ತಿ, ನನ್ನ ಬೈ ನಮ್ಮ ಅಣ್ಣನ ಕಾಲು ಕಟ್ತಿ, ಯಾರು ಬಂದಿಲ್ಲ.
ಹ್ಞೂ ಓಕೆ.
ಮನೆಯವ್ರು ಬರೋರು ಸರ್. ನಮ್ಮ ಅಪ್ಪ ಇಂದ ನಾಳೆ ಸತ್ತೋಯ್ತಾನ ಸರ್, ಅವ್ನು ಈಚೆಗೆ ಹಾಕೊಂಡಿವಿ ಸರ್. ಈಗ ಅವನಿಗೂ ಹೋಗ್ಬೇಕು ಸರ್, ಇಲ್ಲಾಂದ್ರೆ ನಮ್ಮ ಅಪ್ಪ ನಮ್ಮ ಜನ ಮಂದಿ ಎಲ್ಲ ಅಲ್ಲವ್ರ ಸರ್, ಯಾರು ಪೋಸ್ಟಲ್ಲಿ ಇಲ್ಲ ಅವ್ರು ಬರೋರು ಸರ್, ಗೊತ್ತಿಲ್ಲ ಸರ್. ನಾವು ಹೇಳಿಲ್ಲ ಅವ್ರಿಗೆ, ಎಣ ಹಾಕಕ್ ಕೂತಾರ ಸರ್ ಅವ್ರಿಗೆ.
ಈ ರೌಡಿಸಮ್ ಮಾಡೋರ ಬೇರೆ ಕಡೆ?
ಇವರು ಎರಡು ಮೂರು ಜೊತೆ ಮಾಡೋರ ಸರ್.
ಹ್ಞೂ
ರಾತ್ರಿ ನಮ್ಮ ಮನೆಗೆ ಬಂದಿರೋದು ಸರ್ ಅವರು.
ಹ್ಞೂ
ಅದಿನಿಂದ ಬಂದು ನಿಲ್ಲೋಳಿ, ಅದಿನಿಂದ ಹೊಡೆದಿದ್ರು ಹೇಳ್ತೀನಿಲ್ಲ ಸರ್ ಇವ್ರಿಗೆ, ನೋಡೋಣ ಸುಮ್ಮನಿರಿ ಅಂತ ಬಿಟ್ಟಾರ ಸರ್.
ಹ್ಞೂ
ನಿಂದ ನಾಳೆ ಸತ್ತೋಯ್ತಾರೆ, ಅದು ನಾವು ಅಡ್ಮಿಟ್ ಆಗ್ಲಿಲ್ಲ ಸರ್. ಇವ್ರು ಒಬ್ಬರು ಬದುಕಿಸ್ಕೊಳ್ಳೋ ಒಂದು ಹೋಯ್ತ ಸರ್. ಇಲ್ಲೆಲ್ಲ ಮಾಡ್ದು ಬಿಟ್ಟು ಎಡ್ರನ್ನೆಲ್ಲ ಅವ್ರ ಕಂಬಲೆಲ್ಲ ಇಲ್ಲೆಲ್ಲ ನೋಯ್ತ.
ನಿಮಗೂ ಹೊಡೆದ್ರಾ? ಹ್ಞೂ ಹ್ಞೂ ಹ್ಞೂ
ಆಪ್ರೇಷನ್ ಮಾಡ್ಸಿ ಈಗ ಒಂದು ಮೂರು ತಿಂಗಳು ಆಗದ ಸರ್. ನಮ್ಮ ತಾಯಿ ಆಪ್ರೇಷನ್ ಮಾಡಿಸಿ ಕಳಿಸ್ತ್ರಿ ಸರ್, ನೋವು ಆಗ್ಬಿಟ್ಟಿತ್ತು. ಅದಕ್ಕೆಲ್ಲ ಹೊಡ್ದಾರ ಸರ್ ರಾತ್ರಿ.
ಏನು ಕೆಲಸ ಮಾಡಿ?
ಈಗ ಇದ್ಕೋಯ್ತೀವಿ ಸರ್ ನಮ್ಮ ಬದುಕಿ ಯಾರೋ
ಹ್ಞೂ ಈಗ ಹಿಂಗೆ ಹೆಂಗೆ ನಡೆಸ್ತಾರೆ, ಯಾರು ಬರ್ತಾರೆ?
ನಾವು ಯಾರಿಗೆ ಬಿದ್ದಾಳನ್ನ ಇಟ್ಟು ಮಾಡಿ ಯಾರು ಸವಾಲಿಲ್ಲ ಸರ್. ನನಗೆ ಯಾಕೋ ಹೋಗಲ್ಲ ಸರ್, ಅಷ್ಟು ಶಕ್ತಿ ಇಲ್ಲ ಸರ್ ಇವರು.
ಯಾವ ಊರು, ಏನು Kaggaluru, ಹೆಂಗಾಗಿದ್ದು ಘಟನೆ ಇದು ನಿನ್ನೆ?
ಸರ್, ಘಟನೆ ಆದ್ಮೇಲೆ ನಾನು ನಮ್ಮ ಮಗನ್ನ ದುಡ್ಡು ಇಸ್ಕೊಬೇಕು ಅಲ್ಲಿ ಅಂತ ಅಂದ್ಬಿಟ್ಟು ಮಲ್ಲೇಶಪ್ಪ ಅವ್ರ ಮನೆಗೆ ಕಳಿಸಿದ್ವಿ ಸರ್.
ಓಕೆ.
ಹೋಗ್ಬೇಕಾದ್ರೆ ಬೇಗ ಅವ್ರ ಮಗ ಅಟ್ಯಾಕ್ ಮಾಡೋನು ಸರ್.
ಹ್ಞೂ
ಅಟ್ಯಾಕ್ ಮಾಡಿಬಿಟ್ಟು ನೀ ಕಿರಿಯಕ್ಕೆ ಮನೆ ಒಳಗೆ ಒಂದು ರೀತಿ ಬರೋರ ಗಂಟ ಹೇಗೆ ಕಾಟ ಮಾಡಿದ ಅನ್ನೋದು ಅವನಿಗೂ ಗೊತ್ತು ಸರ್, ನನಗೆ ಗೊತ್ತಿಲ್ಲ.
ಹ್ಞೂ
ಅದು ಹೇಳೋ ಪ್ರಕಾರ ನಾನು ಹೇಳ್ತೀನಿ.
ಹ್ಞೂ
ಅವ ಆಗ ಬರ್ಬೇಕಾದ್ರೆ ಅವನ್ನ ಹಿಡ್ಕೊ ಹೊಡೆದ್ರು. ನಾನು ಫಾರ್ಮಸ್ಗೆ ದುಡ್ಡು ಇಸ್ಕೊಬರಕ್ಕೆ ನಾನು ಹೊಂಟೋಗಿದ್ದೆ ಸರ್. ಅಲ್ಲಿಗೆ ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿದ್ಲೇ ಹಿಂಗೆ ಹೇಗೆ ಹೊಡಿತಾವ್ರ ಬನ್ನಿ ನೀವು ಅಂತಂತಾನೆ. ಏ ಹೇಗೆ ಹೊಡಿಲಿ ಬಾಗಿ ಹೊಡಿಲಿ ಅದಕ್ಕೆ ಕರ್ಕೊಂಡೋಡ ಅವನ್ನ ಅಂತಂದ್ಬಿಟ್ಟು ನನ್ನ ಹೇಳ್ಬಿಟ್ಟು ಕಳಿಸ್ತೀವಿ ಸರ್. ಕಳಿಸ್ಬಿಟ್ಟು ಆಗ ಅಡ್ಡಿಗೆ ಬರ್ತಲೆ ಆಗ ನಾನು ಬಂದಾಗ ಮೇವು ಹಾಕೋದು ನನ್ನ ಹಾಕು ಅಂತಂದ್ಬಿಟ್ಟು ಬದ್ರು ಮಾತಾಡ್ತೀವಿ ಸರ್. ಮಾತಾಡ್ತೀವಿ, ಇವ್ನು ಮೇವು ಹಾಕ್ಬಿಟ್ಟವ ಹಿಂಗೆ ಬಸ್ ಸ್ಟ್ಯಾಂಡ್ ಹತ್ರ ಹೊಂಟೋಗ್ಬಿಟ್ನ ಸರ್. ಇನ್ನು ನಮ್ಮ ಅಪ್ಪ ಹೊಡಿತಾನೆ ಅಂತಂದ್ಬಿಟ್ಟು ಹೋಗಿ ಆಗ ಅವ ಎಲ್ಲೋದ್ನ ನೋಡು ಅಂತಂದ್ಬಿಟ್ಟು ಇವ್ರು ಕಳಿಸ್ತೀವಿ. ಇವ ಬಸ್ ಸ್ಟ್ಯಾಂಡಲ್ಲಿ ಅವನ ಕರ್ಕೊಂಡೋಗಿ ಅಂತ ಆಗ ಹೋದ್ವಿ ಸರ್. ಹೋಗಿ ಇದು ಮಾ ಎಲ್ಗೋದೆ ಬಾ ಇಷ್ಟೊತ್ತಿನಲ್ಲಿ ಅಂತ ಅಂದ್ಬಿಟ್ಟು ಆಗ ಕರ್ಕೊಂಬಂದ್ವಿ ಸರ್. ಕರ್ಕೊಂಬಂದು ಯಾಕೆ ಅಲ್ಲಿ ಗಲಾಟೆ ಮಾಡಕ್ಕೆ ಹೋಗಿದ್ದೆ, ತಿರುಗಿ ಯಾತಕ್ಕೆ ಹೋಗಿದ್ಲ, ದುಡ್ಡು ಇಸ್ಕೊಬರಕ್ಕೆ ಹೋದ್ಮೇಲೆ ನ್ಯಾಪ್ಕೊ ಬರ್ಬೇಕು ತಾನೆ ಅಂತಂದ್ಬಿಟ್ಟು ಇವನ್ನ ಅಲ್ಲೇ ಬೋದಿ ಸರ್. ಬೋಯ್ತೆ ನಿಮ್ಮ ಮೋಹನಕ್ಕೆ ಅಂತಂದು ನಾನು ಇಟ್ಕೊ ಹೊಡೆದ್ನ ಅಂತಂತ ಹೇಳ್ದೆ. ನಿಮ್ಮ ಮೂವತ್ತ ಇರೋದು ಒಂದೇ ಇರೋದು ಒಂದೇ ಇರುತ್ತೆ, ಇನ್ನು ಬಾ ಮನ್ಗ ಹಟ್ಟಿಗೆ ಅಂತಂದ್ಬಿಟ್ಟು ನೇರವಾಗಿ ಹಟ್ಟಿ ಕರ್ಕೊಂಡ್ಬಂದ್ವಿ ಸರ್. ಹಟ್ಟಿ ಕರ್ಕೊಂಡ್ಬಂದು ಒಬ್ಬಿದ್ದು ನನಗೆ ಹೇಳೆ ಮೋಹ ನಾನು ಕಾಲು ಮುರಿದು ಕಳಿಸ್ಬಿಡೋನು, ಇನ್ನು ನನಗೆ ಹೇಳಿ ನೀನು ನಾನು ಮುರ್ಕ ಕಟ್ಟಿ ಕಾವಲಿಗೆ ಇಟ್ಬಿಡೋನು ಅಂತಂತೆಲ್ಲ ಮಾತಾಡ್ತಾರೆ ಸರ್. ಅವರೆಲ್ಲ ಮುರ್ಕ ಕಟ್ಟಿ ಕಾಲು ಮುರಿದು ಕಳಿಸಿದಾಗ ಅವರು ಬಳ್ಳಾರಿ ಜೈಲು ಹತ್ತಾರ ಕುಂತ್ಕೊಂಡಾರ ಅಂತ ಅಂದ್ಬಿಟ್ಟು ನಾನು ಅಂದ ನಿಜ ಸರ್. ಆಗ ಬಂದು ಬ ಬರೋ ಅಷ್ಟರಲ್ಲಿ ಎಲ್ಲ ಸೇರ್ಕೊಂಡು ಬಂದು ಇಪ್ಪತ್ತೈದು ಆಳು ಬಂದು ನನ್ನ ಇದು ಮಾಡ್ತಾರೆ ಸರ್.
ಸರಿ. ಹಾಂ.
ನನ್ನ ಹೆಸರು ಮಲ್ಲಿಕಾರ್ಜುನ. ಅವರು ಅದು ಇದು ಅನ್ಕ ತುಂಟೆ ಕೆರ್ಕ ಕೆರ್ಕ ಇದೆ ಹಿಂಗೆ ಇದು ಮೂರನೇ ಸಲ ಸರ್ ನಂಗೆ ಹೊಡೆದಿರೋದು ಅವರು.
ಹ್ಞೂ ಹ್ಞೂ ಏನು ಏನಂತ ತೀಟೆ ಕೆರೆದ್ರು, ಹೆಂಗೆ ಸ್ಟಾರ್ಟ್ ಆಯಿತು ಜಗಳ?
ರೊಟ್ಟಿಗೆ ಕೂಲಿ ನಮ್ಮ ಅಪ್ಪಗ ದುಡ್ಡು ಇಸ್ಕೊಬೇಕು ಅಂತ ದುಡ್ಡು ಇಸ್ಕೊಬೇಕು ಅಂತ ಈಸ್ಕೊಡು ಅಂತ ಹೋಗಿದ್ವಿ, ಈಸ್ಕೊಬೇಕು ಅಂದಿತ್ತು.
ಕೆಲ್ಸಕ್ಕೆ ಹೋಗಿ
ಹ್ಞೂ ಹ್ಞೂ
ನಾವು ಹೋಗಿ ಈಸ್ಕೊಬತ್ತಿದ್ದವಾಗ ಅವ್ರ ಮಗ ಯೋಗಿ ಮಗ ನಿಮ್ಮ ನನ್ನ ಮೇಲೆ ಕಣಿತೆ ಅದು ಇದು ಅನ್ಕೊ ಬಂದ ಸರ್ ಯೋಗಿನವ.
ಹ್ಞೂ
ಕಿಣಿಕ ಬಂದತ್ಕೊ ನಾನು ದುಡ್ಡು ಇಸ್ಕೊಬರಕಂತ ಒಳಗಿಂದ ಬತ್ತಿದಾಗ ಯೋಗಿನವ, ಏ ನಿಮ್ಮ ಓನಕ್ಕೆ ಏನೋ ನಮ್ಮ ಮಗನ ಏನಕ್ಕೋ ಕಿಣಿಕ್ತೀಯ ಅಕ್ಕ ಬಂದ ಸರ್ ಒಳಗಿಂದ.
ಈ ಕಡೆ ನೋಡ್ಕೊಂಡು. ಹ್ಞೂ ಹ್ಞೂ ಹ್ಞೂ
ಒಳಗಿಂದ ಬಂದತ್ಕ ನಾನು ಏನಾಗ ನಮ್ಮ ಅವ್ವ ದುಡ್ಡು ಬಂದೆ ಅಂದ್ಬಿಟ್ಟು ನಾ ಬೋದ್ಬಿಟ್ಟು ರೊಟ್ಟಿಗೆ ಬಂದ್ಬಿಟ್ಟಿತ್ತು ಸರ್.
ಹ್ಞೂ
ಬಂದತ್ಕ ಹೊಟ್ಟಿಯಿಂದ ಇವರು ಎಲ್ಲರನ್ನೂ ಕರ್ಕೊಂಬಂದು ಹಿಂಗೆ ಮಾಡ್ಯಾರ ಸರ್.
ಎಲ್ರೂ ಯಾರು ಕರ್ಕೊ?
ಇಪ್ಪತ್ತೈದು ಸೀಟ್ ಮೂವತ್ತು ಸೀಟ್ ಕರ್ಕೊಂಡು ಸರ್.
ಮಾಯಪ್ಪ
ಮಾಯಪ್ಪನ ಮಾಯಪ್ಪ ಗುರು ಅವರೆಲ್ಲ ಬಂದರು ಸರ್.
ಹ್ಞೂ ಈಗ ಯೋಗಿ ನೀನು.
ಸರ್ ಯೋಗಿ ಅವ್ರನ್ನ ಒಂದು ಅವ್ರನ್ನೇ ಕರ್ಕೊಂಬಂದಿರೋದು, ಯೋಗಿ ಅವರೆಲ್ಲ ಕರ್ಕೊಂಬಂದಿರೋದು ಸರ್. ನಮ್ಮ ಹಟ್ಟಿ ನಮ್ಮ ಮನೆ ತಗೊಂಡು ಕರ್ಕೊಂಬಂದ್ಬಿಟ್ಟು ಅದು ಇದು ಅನ್ಕೊ ಬೈತಿ ಹೊಡೆದು ಇದು ಮಾಡೋರು ಸರ್.
ಹ್ಞೂ ನಿಮ್ಮ ಮನೆ ಹತ್ರ ಕರ್ಕೊ ಬಂದ್ರಾ? ಹ್ಞೂ.
ಹುಳಿ ಚರ್ಲಿ ಹೊಡೆದ್ಬಿಟ್ಟು ಗುಂಡು.
ಇನ್ನು ಗೆಜ್ಜೆಗಾರ ಶೆಟ್ಟರ ಸಂಘದ ರಾಜ್ಯ ಸಂಚಾಲಕ ಗೋಳೂರು ಸ್ನೇಕ್ ಬಸವರಾಜು ಘಟನೆಯ ಬಗ್ಗೆ ಮಾತನಾಡಿ, ಇದು ಖಂಡನೀಯ, ಇಂತಹ ಘಟನೆಗಳು ಜರುಗಬಾರದು, ಕಾನೂನು ಕೈಗೆತ್ತಿಕೊಂಡು ಈ ರೀತಿ ಹಲ್ಲೆ ನಡೆಸಿರುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ನಾನು ಗೋಳೂರು ಸ್ನೇಕ್ ಬಸವರಾಜ ಅಂತೇಳಿ ಸಮಾಜ ಸೇವಕರು. ಹಾಗಾಗಿ ನಮಗೆ ನಾನು ಗೆಜ್ಜಗರ ರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕ, ಸಂಘಟನಾ ಕಾರ್ಯದರ್ಶಿ. ಇವರು ನನಗೆ ಬೆಳಗ್ಗೆ ಒಂದು ಆರೂವರೆಲಿ ಫೋನ್ ಮಾಡಿದ್ರು, ಅಣ್ಣ ಹಿಂಗೆ ರಾತ್ರಿ ಒಂಬತ್ತುವರೆಗೆ ಗಲಾಟೆ ಆಯಿತು, ನಾವು ಫೋನ್ ಮಾಡಿಲ್ಲ, ಫೋನ್ ಇರಲಿಲ್ಲ ಅಂದ್ಬಿಟ್ಟು ಬೇರೆ ಪಕ್ಕದ ಬೆಡ್ಡಲ್ಲಿ ಇಸ್ಕೊಂಡು ಫೋನ್ ಮಾಡಿದ್ರು. ಬಂದು ವಿಚಾರಿಸಿದೆ. ವಿಚಾರಿಸಿದಾಗ ಏನಪ್ಪ ಸಮಸ್ಯೆ ಅಂತಂದಾಗ ಇವರು ಅವರು ಮಿಸಸ್ ಏನೋ ಕೂಲಿ ಕೆಲಸಕ್ಕೆ ಹೋಗಿರಂತೆ, ಆ ದುಡ್ಡು ಇಸ್ಕೊಬರಕ್ಕೆ ಅವ್ರ ಮಗನ ಕಳಿಸಿದ್ದಾರೆ. ಅವ್ರ ಮಗನ ಕಳ್ಸಾದ್ಮೇಲೆ ನೀನು ನಮ್ಮ ಒಂದು ಐದು ವರ್ಷದ ಪಾಪುಗೆ ಯಾರೋ ಅವ್ರ ತಂದೆ ಬಂದ್ಬಿಟ್ಟು ಯಾಕಪ್ಪ ನಮ್ಮ ಮಗನ ಬೈತಿ ಅಂತ ಏನೋ ಕೇಳಿದ್ರಂತೆ. ಕೇಳಿದಕ್ಕೆ ಅವನು ಇಲ್ಲ ಅಣ್ಣ ಏನೋ ಅದಕ್ಕೆ ಕೆಟ್ಟ ಕೆಟ್ಟದ ಬೈತೆ ನಿಮ್ಮ ಅವ್ವನ ಬಾಯಿಲಿ ಅಂತ ಅಂದ್ಬಿಟ್ಟು ಏನೋ ಕೆಟ್ಟದ ಬೈದು ಅವ್ರಿಗೆ ಹೊಡೆದಿದ್ದಾರೆ. ಹೊಡೆದಾದ್ಮೇಲೆ ಇವ್ರು ಇರಲಿಲ್ಲ. ಇವರು ತಾಯಿಗೆ ಏನೋ ಆಕ್ಸಿಡೆಂಟ್ ಆಗಿತ್ತು ಅಂತ ಅದು ಕಂಪ್ಲೇಂಟ್ ಆಗಿಲ್ಲ, ಏನೋ ಒಂದು ಮೆಡಿಸನ್ದು ದುಡ್ಡು ಕೊಡ್ತೀನಿ ಅಂತ ಕರೆದಿದ್ರಂತೆ. ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋದಾಗ ಇವ್ರು ಬಂದಾಗ ಹಿಂಗೆ ಹಿಂಗೆ ಗಲಾಟೆ ಆಯಿತು ಅಂತ ಇವ್ರು ಫೋನ್ ಮಾಡಿದಾಗ ಇವ್ರ ಮಗನ ಕರೆಯಕ್ಕೆ ಹೋಗಿದ್ದಾರೆ, ಬಾರ ಏನಾಯ್ತು ಅಂತ. ಅವನು ಎದುರ್ಕ ಓಡೋಗ್ತಾ ಇದ್ದ. ಏ ಏನು ಹೊಡೆಯಲ್ಲ ಬಾರ ಏನಕ್ಕೆ ಅನ್ನೋದಕ್ಕೆ ಹಿಂಗೆ ಅವನ್ ಅಂತೆಲ್ಲ ಬೈತಾ ಇದ್ರು ಅನ್ನೋದಕ್ಕೆ, ಅವನು ಅಂದ್ರೆ ಏನೋ ಬಿಡು, ಅವ್ರಮ್ಮನೂ ಒಂದೇ ನಮ್ಮಮ್ಮನೂ ಒಂದೇ ಎಲ್ಲ ಒಂದೇ ತಾನೆ ಬಾ ಅಂತ ಏನೋ ಕರೆದಿದ್ದಾರೆ. ಕರೆದಾಗ ಯಾರಿಗೋ ಬೈತಿ ಅಂತ ಅಂದ್ಬಿಟ್ಟು ಮನೆ ಹತ್ರ ಬಂದು ಒಂದು ಒಂದು ಹತ್ತು ಹದಿನೈದು ಜನ ಬಂದು ಮನೆ ಒಳಗಡೆ ನುಗ್ಗಿ ಹೊಡೆದಿದ್ದಾರೆ ಸರ್. ಹಂಗಾಗಿ ನಾವು ನಮ್ಮ ಸಮುದಾಯದಲ್ಲಿ ನಾವು ಮೊದಲನೇದಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಯಾವುದೂ ಇಲ್ಲದ್ರಿಂದ ನಾವು ಸ್ವಲ್ಪ ಹಿಂದೆನೇ ಇದ್ವಿ. ಎಲ್ಲ ಸಮುದಾಯದ ಹೆಸರು ಬರ್ತಾ ಇದೆ, ನಮ್ಮ ಗೆಜ್ಜೆಗಾರ ಸಮುದಾಯದ್ದು ಎಲ್ಲೂ ಪ್ರಚಾರ ಇಲ್ಲ. ಈಗ ನಾವು ಇತ್ತೀಚೆಗೆ ಸ್ವಲ್ಪ ಒಂದು ಸಂಘಟನೆ ಮಾಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ಸಂಘಟನೆ ಮೂಲಕ ಏನು ಆಗುವಗಳಿದ್ರು ನಮಗೆ ಹೇಳ್ತಾರೆ. ಹಂಗಾಗಿ ನಾವು ಬಂದು ಅವ್ರನ್ನ ಏಕ ಸಮಯ ವಿಚಾರಿಸ್ತಾ ಇದ್ದೀವಿ ಇದ್ದೀವಿ ಅಂತ ಈಗ ಬರ್ತಾ ಇದ್ದಾರೆ.
ಈ ಕಂಪ್ಲೇಂಟ್ ಆಗಿದೆಯಾ? ಏನು ಹೇಳ್ತೀರಾ ಪೊಲೀಸ್?
ಯಾರಿಗೇನೋ ನಾವು ಇರೋದೇ ಮೂರು ದಿನ, ಯಾರ್ಯಾರು ಇಷ್ಟು ಮಾಡ್ಕೊಳಕ್ಕಾಗಲ್ಲ. ಅಂದ್ರೆ ಏನಂತಂದ್ರೆ ಸಣ್ಣ ಪುಟ್ಟ ಸಮುದಾಯದವ್ರಿಗೆ ಸರ್ಗ ಅದಕ್ಕೆ ಅಂತಲೇ ಈಗ ಎಲ್ಲ ಸಮುದಾಯಕ್ಕೂ ಒಂದೊಂದು ಸಪೋರ್ಟ್ ಇದ್ದೇ ಇರುತ್ತೆ. ಹಂಗಾಗಿ ನಮ್ಮ ಸಣ್ಣ ಪುಟ್ಟ ಸಮುದಾಯದಲ್ವಾ, ಹಂಗಾಗಿ ನಮಗೆ ಆದಂಥ ಒಂದು ರಕ್ಷಣೆ ಬೇಕಷ್ಟೇ. ನಮ್ಗೆ ಯಾರೇ ಎಲ್ಲ ಹಣ ತೊಂದರೆಗೆ ಇದೀವಿ, ಒಂದೊಂದು ಮಧ್ಯ ಮಧ್ಯೆ ಯಾರು ಇವ್ರ ದ್ವೇಷ ಏನಿದೆಯಾ ಕಾನೂನು ಅದು ಅದು ತಪ್ಪು ಸರ್.
ಅಲ್ಲ, ಸಮುದಾಯ ಏನೇ ಆಗಿರಲಿ.
ಅದು ಮೊದಲನೇದಾಗಿ ಈಗ ಪೊಲೀಸವರು ಇದ್ದಾರೆ, ಕಾನೂನು ಇದೆ, ಅವ್ರು ಬಂದು ನಿಮ್ಮ ಮಗ ಅಂತ ಏನೋ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಏಕೆ ಏಕೆ ಮನೆ ನುಗ್ಗಿ ಹೊಡೆಯೋದ್ರಿಂದ ಅದು ಕಾನೂನಿನಲ್ಲಿ ತಪ್ಪು ಅಂತ ನಾವು ಅನ್ಕೋತಿದ್ವಿ. ಈಗ ನಾವು ಮಾತಾಡ್ತು ಅಂದರೆ ವಾಕ್ ಸ್ವಾತಂತ್ರ್ಯ ಎಲ್ಲ ನಾವು ಮಾತಾಡ್ತು ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಂತ ಹೇಳ್ಕೊತೀವಿ. ಸಂವಿಧಾನ ಇದನ್ನೇ ಇದು ಈ ಥರ ಮಾಡಿದಾಗ ನಾವು ಯಾರ ಹತ್ರ ರಕ್ಷಣೆ ಕೇಳೋಕ್ಕಾಗಲ್ಲ, ಒಂದು ಗೊಂದಲ ಆಗ್ತದೆ. ಈಗ ನಮ್ಮ ನಾವು ಹೆಂಗಿರ್ಬೇಕು ಅನ್ನೋದು ನಮಗೆ ಎದುರಾಗ್ತದೆ. ನಮ್ಮ ಮನೆಗಳಲ್ಲಿ ಹಿಂಗೆ ಬಂದು ಮನೆ ನುಗ್ಗಿ ಹೊಡೆದಿದ್ದಾರೆ ಅಂತಂದರೆ ತುಂಬಾ ಭಯ ಆಗುತ್ತೆ. ಹಂಗಾಗಿ ಕಾನೂನಾತ್ಮಕ ಏನು ಕಾನೂನು ಚೌಕಟ್ಟಲ್ಲಿದೆ ಅದನ್ನ ಮಾಡಬೇಕು ಅಂತ ಕಾನೂನು ಕೈಗೆ ತಗೊಳ್ಳೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಈಗ ಅವ್ರು ಅಂತ.
ಕ್ರಮ ಕೈಗೊಳ್ಬೇಕು ಅಂತಂದ್ರೆ ಕ್ರಮ ಕೈಗೊಳ್ಳಲೇಬೇಕಲ್ಲ ಸರ್. ಈಗ ಕಾನೂನು ಕೈಗೆ ತಗೊಂಡಿದ್ದೀರಲ್ವಾ, ಹಂಗಾಗಿ ನಮಗೆ ಒಂದು ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ನಾವು ಈ ಮೂಲಕ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೇಳ್ಕೊತೀವಿ.